Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದರ ಕಂಟಿನ್ಯೂಷನ್ ವಿಡಿಯೋ ಇದಾಗಿರುತ್ತೆ. ಈ ವಿಡಿಯೋದಲ್ಲಿ ಬಂದು ನಾವು ಮೈಸೂರಿಗೆ ಎಂಟ್ರಿ ಕೊಡ್ತಾ ಇದ್ದಂಗೆ ನಾನು ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಲೈಟಿಂಗ್ಸ್ ಅಂತೂ ಸ್ವಲ್ಪ ಸ್ವಲ್ಪ ದೂರಕ್ಕೆ ಡಿಫ್ರೆಂಟಾಗಿ ಡಿಸೈನಲ್ಲಿ ಅದನ್ನು ಲೈಟಿಂಗ್ಸ್ನ ಹಾಕಿದರು. ಆದ್ದರಿಂದ ನಾನು ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲೆಲ್ಲಿ ಚೇಂಜಸ್ ಇದೆ ಅದನ್ನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ನಾವು ಎಂಟ್ರೆನ್ಸ್ ಮೈಸೂರಿಗೆ ಎಂಟ್ರಿ ಆದಾಗಲೇ ಯಾವ್ಯಾವ ಥರ ಮಾಡಿದ್ದಾರೆ ಅಂದರೆ ಚಿಕ್ಕ ಪುಟ್ಟ ಝಲಕ್ನ ತೋರಿಸ್ತಾ ಇದ್ದೀನಿ. ಏಕೆಂದರೆ ಒಬ್ಬ ಮೈಸೂರಿಗೆ ಹೋಗಿರೋದಿಲ್ಲ ಅಂಥವ್ರಿಗೆ ಇದೊಂದು ಎಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೈಸೂರು ದಸರಾ ಅಂದರೆ ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು, ಹೋಗ್ಬೇಕು ಹೋಗಬೇಕು ಅಂದ್ಕೊಂಡು, ಬಟ್ ನಾವು ದಸರಾ ಆದ ನೆಕ್ಸ್ಟ್ ಡೇ ಹೋಗಿದ್ದು ನಾವು ಲೈಟಿಂಗ್ಸ್ನ ನೋಡೋದಕ್ಕೆ. ಒಂದು ಬೇಸರದ ವಿಚಾರವೇನೆಂದರೆ ನಾವು KRSಗೆ ಹೋಗಿ ವಾಪಸ್ ಬಂದ್ವಿ, ಅದು ನೋಡೋಕ್ಕಾಗ್ದೇ. KRS ಹತ್ರ 2-3 ಕಿಲೋಮೀಟರ್ ಇತ್ತು. ಅಲ್ಲಿ ಹೋದಾಗ ತುಂಬ ಟ್ರಾಫಿಕ್ ಎಲ್ಲ. ಮೈಸೂರು ಈ ಥರ ಲೈಟಿಂಗ್ ದಸರಾ ಎಲ್ಲ ನೋಡೋಕೆ ಬಂದಿರೋರೆಲ್ಲ KRSಗೂ ನೋಡಬೇಕು ಅನ್ನೋ ಆಸೆ ಇರುತ್ತಲ್ವ, ಆದ್ದರಿಂದ ಅವರು ಅಲ್ಲೆಲ್ಲ KRSನ ನೋಡೋಕ್ಕೆ ಅಂತ ತುಂಬ ಜನ ಬಂದಿರೋದ್ರಿಂದ ತುಂಬ ಫುಲ್ಲು ಟ್ರಾಫಿಕ್ಕಾಗಿ ಇನ್ನೂ 2-3 ಕಿಲೋಮೀಟರ್ ಇದ್ದಂಗೆ ಟ್ರಾಫಿಕ್ಕಾಗಿ ಫುಲ್ಲು ವಾಪಸ್ನ ಕಳಿಸ್ಬಿಟ್ರು. ನೀವು ಹೋಗೋದಾದರೆ ಇಲ್ಲಿಂದ ಗಾಡಿ ಪಾರ್ಕ್ನ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಏನೋ ಹಾಫ್ ಕಿಲೋಮೀಟರ್ ಏನೋ ಸಾರಿ ನಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ನೀವು ಅಲ್ಲಿ ಗೌರ್ಮೆಂಟ್ ಬಸ್ ಬರುತ್ತೆ ಅದಕ್ಕೆ ಹೋಗಿ ಅಂತ ಹೇಳಿದ್ರು. ಬಟ್ ಯಾರು ಹೋಗ್ತಾರೆ ಆ ನೈಟಲ್ಲಿ? ನಾವು ಇನ್ನೂ ಮೈಸೂರನ್ನ ನೋಡಬೇಕಾಗಿರೋದು, ಮೇಯ್ನ್ ಮೈಸೂರು ನೋಡೋಣ ಅಂತ ಬಂದಿದ್ದು. ಆದ್ದರಿಂದ KRS ನೋಡೋಕ್ಕಾಗಲಿಲ್ಲ, ವಾಪಸ್ ಬಂದುಬಿಟ್ವಿ. ಅದು ಇನ್ನೊಂದೇ ಎರಡು ಕಾರ್ ಇತ್ತಲ್ವ, ನನ್ನ ತಂಗಿಯವ್ರದ್ದೊಂದು ಕಾರ್, ಇನ್ನೊಂದು ಬುಕ್ ಮಾಡಿದ ಕಾರ್. ನಾವು ಅವ್ರ ತಂಗಿಯರು ನಮ್ಮ ಅವ್ರ ಕಾರಲ್ಲಿ ನನ್ನ ತಂಗಿಯರು ಬರ್ತಾಯಿದ್ರಲ್ಲ, ಅವರು ಮುಂದೆ ಮೂವ್ ಆಗಿಬಿಟ್ರು, ಅವ್ರಿಗೆ ಒಳಗಡೆ ಬಿಟ್ಬಿಟ್ರು. ಆದರೆ ನಮಗೆ ಇನ್ನೂ 2-3 ಕಿಲೋಮೀಟರ್ಸ್ ಹೋಗಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ. ಅವ್ರು ಅಷ್ಟು ಜನ KRSನ ನೋಡ್ಕೊಂಡು ಬಂದರು. ನಾವು ವೀಡಿಯೋ ಕಾಲಲ್ಲಿ ನೋಡಿಕೊಂಡು ನಾವು ಮೈಸೂರಿಗೆ ಬಂದ್ವಿ. ನಾವು ಫಸ್ಟ್ ಮೈಸೂರಿಗೆ ಬಂದು ರೀಚ್ ಆದ್ವಿ. ಅವರೆಲ್ಲ ಅವ್ರು ನೋಡ್ಕೊಂಡು ಬರೋಷ್ಟ್ರೊಳಗೆ ಅವ್ರು ಲೇಟಾಗಿ ಬಂದರು ಮೈಸೂರಿಗೆ. ಹಾಗೆ ಒಂಥರ ಚೆನ್ನಾಗಿತ್ತು. ಬಟ್ ಏನಂದರೆ ನಮಗೆ ಮೈಸೂರಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಜಾಸ್ತಿ ಟೈಮು. ನಾವು ಅಲ್ಲಿಂದ ಬಂದಿದ್ದೆ ಲೇಟ್ ಆಗೋಯ್ತಲ್ವ, ಆದ್ದರಿಂದ ಹಂಗೂ ಬಿಡ್ದಂಗೆ ಮೈಸೂರು ಅರಮನೆ ಹತ್ರ ಅದೆಲ್ಲ ಒಂದು ನಡೆದ್ವಿ, ಒಂದು 2-3 ಕಿಲೋಮೀಟರ್ಸ್ ನಡೆದ್ವಿ ಅನಿಸುತ್ತೆ. ಪಾರ್ಕ್ ಮಾಡೋಕ್ಕೆ ಎಲ್ಲಿ ಜಾಗನೇ ಇರೋದಿಲ್ಲ ಈ ಟೈಮಲ್ಲಿ. ಎಲ್ಲ ಗಾಡಿ ಪಾರ್ಕ್ ಮಾಡಿ ಹೊರಟ್ವಿ. ಅದು ಮೈಸೂರು ಇನ್ನೊಂದು ಬೇಸರದ ವಿಚಾರ ಏನಂದರೆ ಮೈಸೂರು ಅರಮನೆ ಲೈಟಿಂಗ್ಸ್ನ ಆಫ್ ಮಾಡಿಬಿಟ್ಟಿದ್ರು, ಯಾಕೋ ಗೊತ್ತಿಲ್ಲ, ಅದು ಒಂದು ಬೇಸರ. ಆಮೇಲೆ ಇನ್ನೇನು ಮಾಡೋದು ಅಂತ ಯಾವ್ಯಾವ ನೋಡಿದ್ದು ನೋಡಿಕೊಂಡು, ಬಟ್ ಇದೆಲ್ಲ ಏನಂದರೆ ನಾವು ಕಾರಲ್ಲಿ ನೋಡೋದಕ್ಕಿಂತನೂ ಟೂ ವೀಲರಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸುತ್ತ ಕವರ್ ಮಾಡ್ಬೋದು, ಸುತ್ತ ನಾವು ನೋಡ್ಬೋದು, ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ.
ಆ ಕಾರ್ ಅಂದರೆ ರೂಫ್ ಇರುತ್ತಲ್ಲ, ಆ ರೂಫಲ್ಲಿ ನಿಂತ್ಕೊಂಡು ನೋಡೋದು ಚೆನ್ನಾಗಿ ಕಾಣುತ್ತೆ. ಈ ಥರ ಎಲ್ಲ ನೋಡಿ ನಾವು ಹಿಂಗೆ ತಗೊಳ್ತೀವಿ ಅಂದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಇನ್ನೇನು ಮಾಡೋದು, ಇರೋದ್ರಲ್ಲೇ ವೀಡಿಯೋ ಮಾಡ್ಕೊಳ್ಬೇಕಲ್ಲ ಅಂತ ಮಾಡ್ಕೊಂಡು ನಿಮಗೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೇಕ್ ಶೋ ಮತ್ತು ಎಕ್ಸಿಬಿಷನ್ ಎಲ್ಲ ಇತ್ತು, ಬಟ್ ಎಲ್ಲ ನಮಗೆ ಮಿಸ್ ಆಯಿತು. ಆಮೇಲೆ ಆಹಾರ ಮೇಳ ಅದು ಇತ್ತು, ಅದೆಲ್ಲ ಮಿಸ್ ಆಯಿತು ನಾವು ಲೇಟಾಗಿ ಬಂದಿದ್ದ ಕಾರಣ. ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ. ಇದೊಂದು ಸಲ ಗೊತ್ತಾಯ್ತಲ್ವಾ ಹಾಗಂತ ಹೇಳಿ ಅದೇ ಇರೋದನ್ನು ಕವರ್ ಮಾಡಿಕೊಂಡು ನೋಡ್ಕೊಂಡು ಖುಷಿ ಪಟ್ವಿ. ಬಟ್ ಅಲ್ಲೆಲ್ಲ ಇನ್ನೂ ಟೈಮ್ ಸ್ಪೆಂಡ್ ಮಾಡೋದಿದ್ರೆ ಇನ್ನೂ ಬೇಗ ಬಂದು ಮಾಡಿದ್ರೆ ಚೆನ್ನಾಗಿರ್ತಾಯಿತ್ತು.
ಅರಮನೆ ಮುಂದಕ್ಕೆ ಹೋಯ್ತಾ ಇದೀವಿ. ಇನ್ನೇನು ಅರಮನೆ ಓಪನ್ ಇಲ್ಲ, ಒಳಗಡೆ ಔಟ್ ಸೈಡ್ ನೋಡ್ಕೊ ಬರೋದು.
6 ಗಂಟೆ ಲಾಸ್ಟ್.
6 ಗಂಟೆಗೆ ಲಾಸ್ಟು.
ಲೆಫ್ಟು ಇಲ್ಲ, ರೈಟು ಇಲ್ಲ.
ನಾನು ನೋಡಿದೆ.
Full straight.
ಅಲ್ಲಿಗೆ ಬರ್ಬೇಕಲ್ಲ,
ಅದು ಎಲ್ಲಿ ಮಾಡ್ತದಲ್ಲಿ?
ಏನೋ ಒಳ್ಳೆ ವಟ ವಟ ಅಂತಾವೆ. ಇದು ಮಕ್ಕಳ ಕರಿತೀವಿ ನಿಮ್ಗೆ.
ಹಾಗೂ ಈಗ ಒಂದು ಕಡೆ ಗಾಡಿ ಪಾರ್ಕ್ನ ಮಾಡಿ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ ಅರಮನೆ ಕಡೆ. ಅದೇ ಹೋಗ್ತಾ ಎಲ್ಲ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿರೋದೆಲ್ಲ ಅದನ್ನೆಲ್ಲ ನೋಡಿಕೊಂಡು ಏನು ಹೋಗ್ತಾ ಇದ್ವಿ. ಹೋಗ್ತಾ ಆನ್ the way ಹಾಗೆ ಸೈಡಲ್ಲಿ ಕಾರ್ನ್ ಮಾರೋದು, ಒಂಥರ ಈ ಚಳಿಗೆ ಪಾನಿಪುರಿ ಮಾರೋದು ಇವೆಲ್ಲ, ಮತ್ತು ಈ ಜನಗಳೆಲ್ಲ ಹಿಂಗೆ ಓಡಾಡೋದು, ಮತ್ತು ತುಂಬ ಟ್ರಾಫಿಕ್ ಅಂತ ಅಂದರೆ ಜನಗಳು ಅಷ್ಟೇ ಕೂಡ ತುಂಬ ನಮ್ಮ ಥರ ಎಷ್ಟೋ ಜನ ನೋಡೋಕೆ ಬಂದಿರೋರು. ತುಂಬ ನಡ್ಕೊಂಡು ಹೋಗೋಕ್ಕೂ ಜಾಗ ಇಲ್ಲ ಅವನ ಒಂದೊಂದು ಕಡೆ ಹಾಗಾಗ್ಬಿಟ್ಟಿತ್ತು.
ಲೈಟಿಂಗ್ ಆಫ್ ಮಾಡಿದ್ರು.
ನೋಡ್ಕೊ ಬರ್ತೀಯ, ಜನ ನೋಡ್ಕೊ ಮುಂದೆ ಬರ್ತೀಯ. ಅಲ್ಲಿಗೆ ಹೋಗ್ಬೇಕು.
ಕೊನೆಗೂ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ಕಾರ್ ಹತ್ರ ಹೋದರೆ ಡ್ರೈವರೇ ಇಲ್ಲ. ಡ್ರೈವರ್ ಅವರೊಬ್ಬರು, ಅವರು ಇಲ್ಲ ನಮ್ಮ ಕಡೆ ನಮ್ಮ ಜೊತೆ ಬರಬೇಕಿತ್ತು, ಇಲ್ಲಾಂದರೆ ಅವ್ರ ಕಾರಲ್ಲಿ ಉಳ್ಕೋಬೇಕಿತ್ತು, ಅದು ಮಾಡಲಿಲ್ಲ. ಅವರೊಂದು ಕಡೆ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಅದು ಗೊತ್ತಾಗಿಲ್ಲ, ಲೊಕೇಶನ್ ಕಾರ್ ಪಾರ್ಕ್ ಮಾಡಿರೋ ಜಾಗ ಗೊತ್ತಾಗಿಲ್ಲ. ಆಮೇಲೆ ಅವ್ರನ್ನ ನಾವು ಹೋಗಿ ನಾವಲ್ಲಿಂದ ಆಮೇಲೆ ಲೊಕೇಶನ್ ಕಳಿಸಿದ್ಮೇಲೆ ಅವರು, ಅಂದರೆ ನಮ್ಮ ತಂಗಿಯವ್ರ ನಾದಿನಿದಾರೆ, ಅವ್ರು ಲೊಕೇಶನ್ ಕಳಿಸಿದ್ರು ಅವ್ರಿಗೆ. ಆಮೇಲೆ ಲೊಕೇಶನ್ಗೆ ಆಗ ಈಗ ಮಾಡಿ ಕೊನೆಗೆ ಫೈನಲಿ ಅಪ್ಪ ಲೇಟಾಗೋಯ್ತು ತುಂಬ ಮೊದಲೇ. ಆಮೇಲೆ ಮುನ್ನ ಊಟ ಬೇರೆ ಯಾರೂ ಮಾಡಿಲ್ಲ, ಅಲ್ಲೇ 10:45 11 ಗಂಟೆ ಆಗೋಗಿದೆ. ಆಮೇಲೆ ಬರ್ತಾ ಅಲ್ಲಿ ಇಲ್ಲಿ ನೋಡಿದ್ವಿ, ಎಲ್ಲೋ ಒಂದೊಂದು ಕ್ಲೋಸ್ ಆಗಿತ್ತು. ಕೊನೆಗೆ ಒಂದು ಫೈನಲಿ ಒಂದು ಫುಟ್ಪಾತ್ ಸೈಡಲ್ಲಿ ಮಾಡ್ತಾಯಿದ್ರು. ಎರಡು ಶಾಪ್ ಇತ್ತು, ಒಂದು ಕಡೆ ಇಡ್ಲಿ ದೋಸೆ ಇತ್ತು, ಒಂದು ಸೈಡ್ ಫ್ರೈಡ್ ರೈಸು, ಪೂರಿ, ಇದು ಸ್ವಲ್ಪ ಆಪ್ಷನ್ ಇತ್ತು ಪಲಾವ್ ಅನ್ನೋದನ್ನು. ಹಾಗೆ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಎಲ್ಲರಿಗೂ ಕೊಡಿಸಿದ್ರು. ಎಲ್ಲ ಅಲ್ಲೆಲ್ಲ ತಿಂದ್ಕೊಂಡು ಬಂದು ನೈಟು ಬರೋಷ್ಟ್ರೊಳಗೆ 12, 12:30 ಆಗಿತ್ತು ನಾವು ಊರಿಗೆ ಬಂದಾಗ.
ಹೋಗ್ತಾನೆ ಇಲ್ಲ ಅವಾಗಿಂದ
ಊರಿಗೆ ಬಂದು ರೀಚ್ ಆದ ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನಿದ್ದೆ ಐತೆ.
ನೆಕ್ಸ್ಟ್ ಡೇ ಮಾರ್ನಿಂಗು ರೊಟ್ಟಿ ಮಾಡಿದ್ರು ನಮ್ಮಮ್ಮ, ತಿಂತಾ ಕೂತಿದ್ವಿ.
ಇದೇ ಚೆನ್ನಾಗೈತಾ?
10 ಗಂಟೆ ಗಂಟೆ ಮಲಗಿದ್ರು ಎಲ್ಲ 1 ಗಂಟೆ ಮನೆ ಕೊಡೆ 5:30ಗೆ ಎದ್ದೆ. ನಿದ್ದೆನೇ ಬರಲ್ಲ ಯಾಕೋ.
ಸ್ವಲ್ಪ ಹೊತ್ತು ಬರಲ್ಲ, ಮಲ್ಕೊಂಡು ಹಂಗೆ ಬರುತ್ತೆ. ಇಟ್ಟಿರ ಆಯ್ತಿತ್ತಪ್ಪ, ಸಂಜೆ ಮೇಲೆ ಮಲ್ಕೊಳ್ಳೋದು ಬಿಟ್ಬಿಟ್ಟು.
ಹಾಲು ಕರಿಯಕ್ಕೆ ಹೋಗಿವೆ. ಓ ತಡಿ, ಮತ್ತೆ ತಿಂಡಿ ಮಾಡ್ಬೇಕಲ್ಲ ಸಂಜೆ ಬೇರೆ ಹೋಗಿ ಬಂದ ಎದ್ಬಿಟ್ಟು ಸಾಯ್ತು ಬಜ್ಜಿಯ ತಿಂಡಿ ಮಾಡ್ಬಿಡೋಣ ಅಷ್ಟೊತ್ತಿಗೆ ಅಂತಂದು. ಅಚ್ಚು, ಪೇಸ್ಟ್ ಚೆನ್ನಾಗಿತ್ತಾ ನೋಡಿದ್ದು?
ಹ್ಞೂ.
ಹಾಂ.
ಯಾವ ಪೇಸ್ಟು?
ಪೇಸ್ಟ್ ಅಲ್ಲ.
ಪ್ಲೇಸ್ ಅನ್ನು ನೀನು ಕರೆಕ್ಟಾಗಿ.
ಪ್ಲೇಸು.
ಹ್ಞೂ.
ಚೆನ್ನಾಗಿತ್ತಾ?
ಮನೆಗೆ ಹೋದ್ಯಪ್ಪ ಅಂದೆ, ಹ್ಞೂ ಅಂದ. ನಿಮ್ಮ ತಾತ ಅಲ್ಲಿ ಕುಂತವನೆ ದೇವಸ್ಥಾನಕ್ಕೆ.
ಏನು?
ನಾನು ಹುಡುಗರ ಜೊತೆ ಆಟ ಆಡಕ್ಕೆ.
ಹಾಂ, ಊರಿಗೆ ಹೋಗ್ತಿದ್ಯಾ?
ಬೆಂಗಳೂರಿಗೆ ನಾಳೆ.
ಈಗ ಉಪ್ಸಾರು ದುಡ್ಡು ತಗೊಂಡು ಬೆಳೆದಿದ್ಯೋ?
ಹ್ಞೂ.
ದುಡ್ಡು ತಂದಿರೋದು ಕಣೆ ಜಯಮ್ಮ.
ಅವಳು ಬಂದರೆ ನಿಮ್ಮ ಚಿಕ್ಕೋಳು.
ಅವಳು ಬತ್ತೀನಿ ಅಂದ್ಲು.
ಹ್ಞೂ, ಮಟನ್ ತಗೊಂಡೆ.
ಅವಳು
ಮಟನ್ ತಂದೇನೆ ತಂಗಿ.
ಏನೋ ಉಪ್ಸಾರು ಮಾಡು ಅಂದ ನಮ್ಮ ಗೌಡ್ನುವೆ.
ನಾಳೆ ಕೊಯ್ತಾರೆ ಸಾಂಬಾರ್ದು.
ಮೊನ್ನೆ ಮಾಡಿದ್ದು.
ಮಾಡಿ ಒಂದು ನಾಳೆ ಗಂಟೆ ಉಣ್ಕೊಳ್ಳು, 10 ಗಂಟೆ.
ಅಯ್ಯೋ, ಏನು ತಿಂಡಿ ಅಮ್ಮ ಅದು?
ಹ್ಞೂ, ತಿನ್ನಕ್ಕಿಲ್ವಾ?
ತಿಂತೀವಿ, ಏನೋ ಒನ್ ಟೈಮ್ ಇಲ್ಲ, ಲಾಸ್ಟ್ ಟೈಮ್.
ರೊಟ್ಟಿಯ? ಹ್ಞೂ.
ಬೆಳಗ್ಗೆ ತಂದು ಮಾಡೋದು.
ಬೆಳಿಗ್ಗೆ ಹೊಂಟೋಯ್ತದೆ.
12 ಗಂಟೆ ಬಸ್ಸು ಅಷ್ಟ್ರೊಳಗೆ ಮಾಡಿ.
ಯಾವ ಒಂದು ದಿವಸ ತಿನ್ಕೊಂಡು.
ನಾನು ಹಂಗೆ ಅಂದೆ ಕಣೆ, ಈಗ ಉಪ್ಸಾರು ಮಾಡೋದು ಬೇಡ ಅಂತ.
ಈಗ ಈಗ ಸಂಗಂಟ ಉಣ್ಣವ ಒತ್ತಡಕ್ಕೆ ತಂಗುಳು ಸಾರು ಇಡ್ಲಿ ಮಾಡಿ ತಿನ್ಕೊಂಡು ಹೋಗವ.
ಅಕ್ಕಿನೇ ಹಾಕ್ಲಿವಲ್ಲ ರಕ್ಷಿ, ಬರೀ ಉದ್ದಿನ ಬೇಳೆ ಹಾಕಿ.
ಹ್ಞೂ, ನೋಡು, ನಾನು ಹೇಳಿದ್ಮೇಲೆ ಹೋಗ ಕ್ಯೂನಾಕು ಜೊತೆಲಿ ಉಣ್ಣಿವಿ.
ಜೊತೆಲಿ ಹಾಕಕ್ಕೆ ನಾನು.
ಹಾಂ, ಅವು ಇವು ಒಂದೇ ಸಮ ಇರ್ತದೆ. ನಾವು ಜೊತೆ ತಾತನ ಮನೆಗೆ ಏನಂದ ತಾತ?
ಹ್ಞೂ. ಏನೋ ಅಂದ.
ನೀನು ತಾತನೇ ಇಲ್ಲ ಅಲ್ಲಿ.
ಕಳ್ಳ ನೋಡು, ತಾತ ಇಲ್ಲ ಇಲ್ವಂತೆ ಅಲ್ಲಿ.
ಎಲ್ಲಿ? ಯಾವ ತಾತ?
ನಿಮ್ಮ ತಾತ.
ನಮ್ಮ ಅಜ್ಜಿ ತಾತ.
ಅಜ್ಜಿ ತಾತ.
ಅಜ್ಜಿ ತಾತ ಎಲ್ಲವನು ಎಲ್ಗೋಗಿದ್ದಾನೆ ಈಗ?
ಗೊತ್ತಿಲ್ಲ. ನಾನು ವಾಕಿಂಗ್ ಮಾಡ್ತಿದ್ದೆ.
ವಾಕಿಂಗ್ ಮಾಡ್ತಿದ್ದ.
ಎಲ್ಲ ಬಿದ್ದವ್ರ ಕೆಳಕ್ಕೆ ಹಾಕಿ.
ನೋಡಿ, ಥರ ಒಂದ್ರಳ್ಬಿಟ್ಟ ಗೊತ್ತಿಲ್ಲ ಬಿಡು.
ಸುರಿಯದೆ.
ಹಾಗೆ ತಿಂಡಿ ಎಲ್ಲ ತಿಂದಾದಮೇಲೆ, ರೊಟ್ಟಿ ಎಲ್ಲ ತಿಂದಾದಮೇಲೆ ಸೊಪ್ಪೆಲ್ಲ ಬಿಡಿಸಿದ್ವಲ್ಲ, ಅದೆಲ್ಲ ಸಾಂಬಾರೆಲ್ಲ ಮಾಡಿದ್ರು. ಅದಾದ ನಂತರ ತಿಂಡಿ ಮಾಡೋಣ ಅಂತೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀವಿ. ಕಜ್ಜಾಯ ಚಕ್ಲಿ. ನಮ್ಮ ತಂಗಿಯರು ಕೂಡ ಬಂದರು ಅವರೂರಿಂದ. ಅವರು ನಾವೆಲ್ಲ ಅವಳು ನಾನು ನಮ್ಮಮ್ಮ ಎಲ್ಲ ಸೇರಿಕೊಂಡು ತಿಂಡಿ ಮಾಡ್ತಾಯಿದ್ವಿ. ಕಜ್ಜಾಯ ಮತ್ತು ಚಕ್ಲಿ. ಚಕ್ಲಿ ಫಸ್ಟ್ ಟೈಮ್ ಬಂದಾಗ ಹಬ್ಬದಲ್ಲಿ ಚೆನ್ನಾಗಿ ಬಂದಿದ್ವು, ಬಟ್ ಈ ಸಲ ಯಾಕೋ ಅಷ್ಟು ಚೆನ್ನಾಗಿ ಬರಲಿಲ್ಲ. ಕಜ್ಜಾಯ ಚೆನ್ನಾಗಿತ್ತು. ಎರಡೂ ಮಾಡಿಕೊಂಡು ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಇನ್ನು ನೆಕ್ಸ್ಟ್ ಡೇ ನಾವು ಮಾರ್ನಿಂಗು ಬ್ಯಾಂಗ್ಳೂರಿಗೆ ಹೋಗಬೇಕಾಗಿತ್ತು. ನಾವು ಎಲ್ಲ ನಮ್ಮ ತಂಗಿಯರ ಕಾರು ಇತ್ತಲ್ಲ, ಅವ್ರ ಕಾರಲ್ಲೇ ಹೋಗೋಣ ಅಂತೇಳ್ಬಿಟ್ಟು ಅವ್ರ ಕಾರ್ ಹೋಗೋಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ.
ಈಗ ನೀನು ಅದೆಲ್ಲ ಚಪ್ಪಲಿ ಕೈಯೆಲ್ಲ ಮುಟ್ಟಿದ್ಯಾ, ಕೈ ತೊಳಿಬೇಕು.
ಹಾಗೆ ನನ್ನ ಮಗ ಬಂದ. ನಾನು ನನ್ನ ಭಾರ್ಗವ್ ಅಲ್ವಾ, ಭಾರ್ಗವ್ಗೆ ಬಿ ಸ್ಪೆಲ್ಲಿಂಗ್ ಮಾಡ್ತೀನಿ, ಆ ಚಕ್ಲಿ ಒಳಲ್ಲಿ ಚಕ್ಲಿ ಒಳಲ್ಲಿ ಬಿಡ್ತೀನಿ ಆ ಥರ ಅಂತೇಳಿ ಅವನು ಕೂಡ ಬಂದು ಬಿಡ್ತಾ ಇದ್ದಾನೆ. ಮಕ್ಕಳೇ ಹೀಗೆ ಅಲ್ವಾ, ನಾವು ಹೀಗೆ ಮಾಡ್ತಿದ್ವಿ ಚಿಕ್ಕದ್ರಲ್ಲಿದ್ದಾಗ.
ಅದು ಗ್ರಿಪ್ಪಾಗಿ ಇಟ್ಕೊಳ್ಬೇಕು.
ಹ್ಞೂ, ಇಟ್ಕೋತಿದ್ದೆ.
ನಾನು ಟ್ರಯಾಂಗಲ್ ಬರುತ್ತೆ, ಟ್ರಯಾಂಗಲ್ ಮಾಡಿ ತೋರಿಸ್ಲಾ ನಾನು?
ಏನು ಬೇಡ, ಸುಮ್ಮನೆ.
ಟ್ರಯಾಂಗಲ್ ಚಕ್ಲಿ ನಾನು.
ಟ್ರಯಾಂಗಲ್ಲು ಬೇಡ, ಸರ್ಕಲ್ಲು ಬೇಡ.
ಇದು ಸರ್ಕಲ್ ತಾನೆ?
ಸರ್ಕಲ್ ಆದರೆ ಇದು 2-3 ಲೇಯರ್ಸ್ ಬರುತ್ತೆ.
ಮತ್ತೆ
ಚಕ್ಲಿ ಯಾವ ಥರ ಮಾಡ್ಬೇಕು ಆ ಥರನೇ ಮಾಡಿ, ಟ್ರಯಾಂಗಲ್ಲು ರೆಕ್ಟ್ಯಾಂಗಲ್ಲು ಅದೆಲ್ಲ ಬೇಡ.
ಒಂದು ಟ್ರಯಾಂಗಲ್ ಮಾಡ್ತೀನಿ ಇಷ್ಟೇ. ನೋಡಿ ಇಲ್ಲಿ ಟ್ರಯಾಂಗಲ್ ಅಷ್ಟೇ.
ಇಷ್ಟೇ ಖಾಲಿ. ಅಂತಾಳೆ. ಸಿದ್ದಿ ಬಾಯ್ಲಿ ಬಾಯ್ಲಿ, ಏ ಸಿದ್ದಿ ಇಲ್ಲಿ ನೋಡಿ, ಇಲ್ಲಿ ಬಾಯ್ಲಿ ಬಾ, ಸಿಬಿ ಬಾ. ಊಟ ಬೇಕಾ? ಊಟ ಬಾಯ್ಲಿ. ಹ್ಞೂ ಇವಾಗ ಸಿದ್ದಿ ಅಂತಿದೆ, ಗಂಡ ಅಂತ ಗೊತ್ತಾದ್ಮೇಲೆ ಈಗ ಸಿದ್ದು.
ಸಾಕು, ಎಲ್ಲಾರ ಇರ್ಲಿ. ಸಿದ್ದು ಅಂದ್ರೆ ಸಾಕು.
ಹಾಗೆ ನಮ್ಮಮ್ಮ ಬಜ್ಜಿ ಮೆಣ್ಸಿನ್ಕಾಯಿ ಅವತ್ತು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಆವಾಗ ಟೊಮೊಟೊ ಸಸಿನೋ ನೆಟ್ಟಿದ್ವಿ, ಇವಾಗ ಬಜ್ಜಿ ಮೆಣಸಿನ್ಕಾಯ್ದೇನೋ ನೆಡ್ತಾಯಿದ್ರು. ಹಾಗೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಅದಾದ ನಂತರ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಆವತ್ತಿನ. ಇದು ನೆಕ್ಸ್ಟ್ ಡೇ ಸಂಡೇ ಲಾಗ್.
ಎಲ್ಲ ನಾನು ಹಂಗೆ ಅಂತಿದ್ದೆ ಫಸ್ಟ್.
ಅಂದರೆ ಇವತ್ತು ನಾವು ಬ್ಯಾಂಗ್ಳೂರ್ಗೆ ಹೋಗಬೇಕಾಗಿತ್ತು. ಅದರಿಂದ ಬೆಳಗ್ಗೆ ನಮ್ಮ ಅಪ್ಪ ಚಿಕನ್ನು ಮಟನ್ನು ತಂದು ಮಾಡೋಕ್ಕೆ ಹೇಳಿದ್ರು. ಬಟ್ ನಾನು ಪುದೀನ ಚಿಕನ್ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಲೈಟಾಗಿ ಚೆನ್ನಾಗಿತ್ತು, ಸಿಂಪಲಾಗಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಮಟನ್ ಸಾರೆಲ್ಲ ನಮ್ಮ ಅಮ್ಮನೇ ಮಾಡಿದ್ರು. ನಾನು ಲೇಟಾಗಿ ಎದ್ದು ಪುದೀನ ಚಿಕನ್ ಅದೊಂದು ಮಾಡಿದೆ, ಚೆನ್ನಾಗಿತ್ತು. ಬಟ್ ಹೋಗೋ ಇದರಲ್ಲಿ ಜಾಸ್ತಿ ತಿನ್ನೋಕ್ಕೂ ಆಗಲಿಲ್ಲ, ಬಟ್ ಜಾಸ್ತಿ ತಿನ್ನೋಕ್ಕೂ ಆಗಲಿಲ್ಲ. ಎಲ್ಲ ಮುಗಿಸ್ಕೊಂಡು ನಾವು ಹೊರಡ್ತಾ ಇದ್ದೀವಿ ನನ್ನ ತಂಗಿಯರ ಕಾರಲ್ಲಿ. ತಂಗಿ, ನನ್ನ ತಂಗಿ ಹಸ್ಬೆಂಡು, ನಾನು, ನನ್ನ ಮಗ. ಆಮೇಲೆ ನಮ್ಮ ಅಮ್ಮ ಇಲ್ಲೊಂದು ಎಲೆಕ್ಷನ್ ಕೂಡ ಇತ್ತು, ಎಲೆಕ್ಷನ್ ವೋಟ್ ಹಾಕಕ್ಕೆ ಬರಬೇಕಿತ್ತು, ಅವರು ಕೂಡ ನಮ್ಮ ಜೊತೆ ಬಂದರು. ನೋಡಿ ಇಲ್ಲಿ ಕೋಟೆ ಗಣಪತಿ ಮಾಡ್ತಾರಲ್ಲ ವರ್ಷಕ್ಕೂ ಎಷ್ಟೋ ವರ್ಷಕ್ಕೂ ಸಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನಾಗಮಂಗಲದಲ್ಲಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಆಂಜನೇಯ, ಶ್ರೀರಾಮ, ಲಕ್ಷ್ಮಣ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ನಮ್ಮ ಅಮ್ಮನ ಇಲ್ಲೇ ಎಲೆಕ್ಷನ್ ವೋಟ್ ಹಾಕೋಕ್ಕೆ ಇಲ್ಲೇ
ಸೋಮಂಗೋಸಿ.
ಅವರು ಬರ್ತಾ ಇದ್ದಾರೆ. ಅವ್ರನ್ನ ಅಲ್ಲಿ ಬಿಟ್ಬಿಟ್ಟು ನಮ್ಮ ಅಪ್ಪ ಅಲ್ಲೇ ಇದ್ದರು ನಾಗಮಂಗ್ಲದಲ್ಲೇ. ಅವರಿಬ್ಬರೂ ಮಾತಾಡಿಸ್ಕೊಂಡು ಹಾಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಬೆಂಗಳೂರು ಕಡೆ ಬಂದ್ವಿ. ಇವತ್ತಿಷ್ಟು ದಿನದ ಲಾಗು, ನಾನು ಊರಲ್ಲಿ ಏನೇನೆಲ್ಲ ಇದ್ದೆ, ಹೇಗಿದ್ದೆ ಅನ್ನೋದನ್ನು ಈ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you, bye bye, take care.